ಹದಿನೆಂಟು ದಿನಗಳ ಬಾಹ್ಯಾಕಾಶ ಯಾತ್ರೆ ಬಳಿಕ ಗಗನಯಾತ್ರಿ ಶುಭಾಂಶು ಶುಕ್ಲಾ ಭೂಮಿಗೆ ಮರಳಿದ್ದಾರೆ. ಜನವರಿ ಹದಿನಾಲ್ಕರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಬೇರ್ಪಟ್ಟಿದ್ದ ನಾಲ್ವರು ಗಗನಯಾತ್ರಿಗಳಾದ ಭಾರತದ ಶುಭಾಂಶು ಶುಕ್ಲಾ, ಅಮೆರಿಕ ಮಹಿಳಾ ಗಗನಯಾತ್ರಿ ಪೆಗ್ಗಿ ವಿಟ್ಸನ್, ಹಂಗೇರಿಯ ಟಿಬೋರ್ ಕಾಪು ಹಾಗೂ ಪೋಲೆಂಡ್ ಗಗನಯಾತ್ರಿ ಸ್ಲಾವೋಸ್ಟ್ ಉಜ್ನಾನ್ಸ್ಕಿ ಸ್ಪ್ಲಾಶ್ ಡೌನ್ ಆಗಿದ್ದು, ಈ ಖುಷಿಯ ಕ್ಷಣವನ್ನ ಶುಕ್ಲಾ ಪೋಷಕರು ಕಣ್ತುಂಬಿಕೊಂಡಿದ್ದು ಕಣ್ಣೀರು ಹಾಕಿದ್ದಾರೆ. ಕಳೆದ ಜೂನ್ ಇಪ್ಪತ್ತೈದರಂದು ಆಕ್ಸಿಯಂ ನಾಲ್ಕು ಮಿಷನ್ ಮೂಲಕ ಭಾರತದ ಗಗನಯಾತ್ರಿ ಶುಭಾಂಶು ಶುಕ್ಲಾ ಸೇರಿದಂತೆ ನಾಲ್ವರ ತಂಡ ಅಂತರಿಕ್ಷ ಯಾನಕ್ಕೆ ತೆರಳಿದ್ದರು. ಎಂಟು ಗಂಟೆಗಳ ಪ್ರಯಾಣದ ನಂತರ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಜೂನ್ ಇಪ್ಪತ್ತಾರರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಡಾಕ್ ಮಾಡಿತ್ತು. ಮೊದಲಿಗೆ ಹದಿನಾಲ್ಕು ದಿನಗಳ ಮಿಷನ್ ಇದಾಗಿತ್ತು. ಆದರೆ ನಾಲ್ಕು ದಿನಗಳ ಕಾಲ ವಿಳಂಬವಾಗಿದ್ದು, ಇದೀಗ ಹದಿನೆಂಟು ದಿನಗಳ ಬಳಿಕ ಶುಭಾಂಶು ಶುಕ್ಲಾ ಭೂಮಿಗೆ ಮರಳಿದ್ದು ನಗುಮೊಗದಲ್ಲೇ ಕ್ಯಾಮೆರಾಗೆ ಪೋಸ್ ನೀಡಿದ್ದಾರೆ. ಭಾರತದ ಹೆಮ್ಮೆಯ ಪುತ್ರ ಶುಭಾಂಶು ಆಗಮನ ಸಂತಸ ಮೂಡಿಸಿದೆ. ಈ ಖುಷಿಯ ಕ್ಷಣವನ್ನ ಕಂಡ ಶುಭಾಂಶು ಹೆತ್ತವರು ಆನಂದ ಬಾಷ್ಪದ ಮೂಲಕ ಮಗನಿಗೆ ಸ್ವಾಗತ ಕೋರಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಸಹ ಎಕ್ಸ್ನಲ್ಲಿ ಪೋಸ್ಟ್ ಮೂಲಕ ಶುಭಾಂಶು ಅವರನ್ನ ಸ್ವಾಗತಿಸಿದ್ದಾರೆ. ಈ ಹದಿನೆಂಟು ದಿನಗಳ ಅಂತರಿಕ್ಷ ಯಾನದಲ್ಲಿ ಭಾರತದ ಪರವಾಗಿ ಶುಭಾಂಶು ಶುಕ್ಲಾ ಏಳು ಅಧ್ಯಯನಗಳನ್ನ ನಡೆಸಿದ್ದಾರೆ. ಈ ಏಳು ಅಧ್ಯಯನಗಳ ಪೈಕಿ ಕರ್ನಾಟಕದ್ದೇ ನಾಲ್ಕು ಪ್ರಯೋಗಗಳಿರುವುದು ವಿಶೇಷ. ಕರ್ನಾಟಕದ ಅಧ್ಯಯನ ಸಂಸ್ಥೆಗಳು ರೂಪಿಸಿರುವ ನಾಲ್ಕು ಪ್ರಯೋಗಗಳು, ದೆಹಲಿಯ ಎರಡು, ಕೇರಳದ ಒಂದು ಪ್ರಯೋಗಗಳ ಸಂಬಂಧ ಅಧ್ಯಯನ ನಡೆದಿದೆ. ಕಾಳುಗಳ ಮೊಳಕೆ, ಗಗನಯಾತ್ರಿಗಳ ಮಸಲ್ ಲಾಸ್, ಟಾರ್ಡಿಗ್ರೇಡ್, ಖಾದ್ಯ ಸೂಕ್ಷ್ಮ ಪಾಚಿಗಳು, ಸೈನೋಬ್ಯಾಕ್ಟೀರಿಯಾ, ಆಹಾರ ಬೆಳೆ ಬೀಜಗಳು ಸೇರಿದಂತೆ ಏಳು ಪ್ರಯೋಗಗಳ ಕುರಿತು ಅಧ್ಯಯನ ನಡೆಸಲಾಗಿದೆ. ಸದ್ಯ ಶುಭಾಂಶು ಶುಕ್ಲಾ ಅವರು ಯಶಸ್ವಿಯಾಗಿ ಮರಳಿದ್ದು, ಲ್ಯಾಂಡಿಂಗ್ ಬಳಿಕ ಪುನಶ್ಚೇತನ ಕಾರ್ಯಕ್ರಮ ನಡೆಯಲಿದೆ. ಅಂದರೆ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳಲು ಅನುವಾಗುವಂತೆ ಏಳು ದಿನಗಳ ಪುನಶ್ಚೇತನಕ್ಕೆ ಒಳಪಡಲಿದ್ದಾರೆ. ಒಟ್ಟಾರೆ ಬಾಹ್ಯಾಕಾಶ ಚರಿತ್ರೆಯಲ್ಲಿ ಭಾರತದ ಪರವಾಗಿ ಶುಭಾಂಶು ಶುಕ್ಲಾ ಹೊಸ ಮೈಲಿಗಲ್ಲು ಸ್ಥಾಪಿಸಿದ್ದಾರೆ.